Hello young minds, welcome back to Triple T Academy YouTube platforms. So ಈ ಒಂದು ವಿಡಿಯೋದಲ್ಲಿ diploma D C E T twenty twenty four ಕುರಿತಾದಂತೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ಮೊದಲನೇ ಸಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಮಾಡ್ತಿದ್ದೀರೋ, so don't forget to subscribe our channel. ಹಾಗೆಯೇ ಈ ಒಂದು ವಿಡಿಯೋ ನಿಮ್ಮ ಎಲ್ಲ D C E T ಎಕ್ಸಾಮಿನೇಷನ್ಸ್ಗೆ ಯಾರೆಲ್ಲ ಅಪಿಯರ್ ಆಗಿದ್ರೋ, ಸೊ ಆ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸೊ that ಅವರು ಇದರಿಂದ ಎಲ್ಲ ಇಂಪಾರ್ಟೆಂಟ್ ಅಪ್ಡೇಟ್ಸ್ನು ತಿಳ್ಕೊತಾ ಹೋಗ್ತಾರೆ. ಸೊ ಮೊದಲನೇದಾಗಿ ಅಡ್ಮಿಷನ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ diploma C E T twenty twenty four. So ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಏನು ಅಂದರೆ ನಿಮ್ಮ ಮಾರ್ಕ್ಸ್ ಎಂಟ್ರಿ ಪೋರ್ಟಲ್ ಲಿಂಕನ್ನು ಎನೇಬಲ್ ಮಾಡಿದ್ದಾರೆ. ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನಿಮಗೆ ಲಾಗಿನ್ ಪೇಜಸ್ಗೆ ಹೋಗ್ತೀರಾ. ಸೊ ಇಲ್ಲಿ ನಿಮ್ಮ login I D and then password, enter captcha. So login I D ನೀವು ಅಪ್ಲಿಕೇಶನ್ಸ್ ಹಾಕೋ ಟೈಮಲ್ಲಿ ಯಾವ I D ಕೊಟ್ಟಿದ್ರೋ ಸೊ ಅದೇ ಹಾಕಬೇಕಾಗುತ್ತೆ. ಸೊ I hope ಇದೆಲ್ಲರ ಹತ್ರನೂ ಈ ಒಂದು I D ಇದ್ದೇ ಇರುತ್ತೆ. So login I D type ಮಾಡಿ, so and then password and then captcha. So ಇದಾದ ನಂತರ ಲಾಗಿನ್. ಸೊ ಲಾಗಿನ್ ಕೊಟ್ಟಾದ ನಂತರ ಸ್ವಲ್ಪ ಟೈಮ್ ಹಿಡಿಯುತ್ತೆ, because ನಿಮ್ಮ ಕೆಲವೊಂದು ಸಲ ಸರ್ವರ್ ಡೌನ್ ಆಗಿರುತ್ತೆ, ಅಥವಾ ಕೆಲವೊಂದು ಸಲ ನಿಮ್ಮ ನೆಟ್ವರ್ಕ್ ಇಶ್ಯೂಸ್ ಇರುತ್ತೆ, ಅಥವಾ ಕೆಲವೊಂದು ಸಲ ಬೇರೆ ಕಾರಣದಿಂದ ಎಲ್ಲೋ ನೆಟ್ ಫ್ಲಕ್ಚುಯೇಷನ್ಸ್ ಆಗೋದ್ರಿಂದ ಕೆಲವೊಂದು ಸಲ ಓಪನ್ ಆಗೋದು ತುಂಬ ಟೈಮ್ ತಗೊಳುತ್ತೆ. So need not to worry, ಸ್ವಲ್ಪ ಹೊತ್ತು ಆದ ನಂತರ ಅದಾಗ ಅದೇ ಓಪನ್ ಆಗುತ್ತೆ. ಸೊ ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಸೊ ರಿಮೆಂಬರ್, ಎಷ್ಟೋ ಜನ ವಿದ್ಯಾರ್ಥಿಗಳು ಸರ್ ನನಗೆ ಲಾಗಿನ್ ಹಾಕೋದಕ್ಕೆ ಆಗ್ತಿಲ್ಲ, ಲಾಗಿನ್ ಇನ್ವ್ಯಾಲಿಡ್ ಅಂತ ಬರ್ತಿದೆ, ಅಥವಾ ಕ್ಯಾಪ್ಚಾ ಇನ್ವ್ಯಾಲಿಡ್ ಅಂತ ಬರ್ತಿದೆ, login details are not correct ಅಂತ ಬರ್ತಿದೆ ಅಂತ ಹೇಳ್ತಾರೆ. ಸೊ ರಿಮೆಂಬರ್, ನೀವು ಲಾಗಿನ್ I D ಹಾಕಬೇಕಾದ್ರೆ ಕರೆಕ್ಟ್ I ಡಿನೇ ಹಾಕಿ, ಇವನ್ ಒಂದು ಸ್ಪೇಸ್ ಎಕ್ಸ್ಟ್ರಾ ಆದ್ರೂ ಸಹ ಲಾಗಿನ್ ಆಗೋದಕ್ಕಾಗಲ್ಲ. ಹಾಗೆಯೇ ಕ್ಯಾಪ್ಚಾ ಎಂಟರ್ ಮಾಡಬೇಕಾದ್ರೂ ಕರೆಕ್ಟ್ ಕ್ಯಾಪ್ಚಾ ಎಂಟರ್ ಮಾಡಬೇಕು. Even small letter, big letter ಅಥವಾ ನಂಬರಿಂಗಲ್ಲಿ ಏರುಪೇರಾದ್ರೂ ಸಹ ನೀವು ಲಾಗಿನ್ ಆಗೋದಕ್ಕಾಗಲ್ಲ. ಜೊತೆಗೆ your password is also very very important. So ನಿಮ್ಮ ಪಾಸ್ವರ್ಡ್ ಹಾಕಬೇಕಾದ್ರೂ ನೀವು ಏನು ಪಾಸ್ವರ್ಡ್ ಕೊಟ್ಟಿರ್ತೀರೋ ಡ್ಯೂರಿಂಗ್ your applications ಟೈಮಲ್ಲಿ, ಸೊ ಅದೇ ಪಾಸ್ವರ್ಡ್ನ ಹಾಕಿದ್ರೆ ಮಾತ್ರ ನಿಮಗೆ ಎಂಟ್ರಿ ಹಾಕೋದಕ್ಕೆ ಆಗುತ್ತೆ. ಸೊ ಹಾಗಾಗಿ ಬಿ ಕೇರ್ಫುಲ್. ಲಾಗಿನ್ ಆಗಲಿಲ್ಲ ಅಂದರೆ ಸೊ ಒಂದು ಸಲ ನೀವು ಕರೆಕ್ಟಾಗಿ ಏನೇನೆಲ್ಲ ಇನ್ಫಾರ್ಮೇಷನ್ಸ್ ನೀವು ಹಾಕಿದ್ದೀರಾ ವೆರಿಫೈ ಮಾಡ್ಕೊಳ್ಳಿ, ಆ್ಯಂಡ್ then ನೀವು ಲಾಗಿನ್ ಆಗಿ ಡೆಫಿನೆಟ್ಲಿ ಲಾಗಿನ್ ಆಗುತ್ತೆ. ಸೊ ನಾನು ಆಗಲೇ ಹೇಳ್ದಂಗೆ you can see, so login ಹಾಕಬೇಕಾದ್ರೆ it takes some times. So ಸ್ವಲ್ಪ ಟೈಮ್ ತೊಗೊಂಡು ಆದ ನಂತರ ನಿಮಗೆ ಲಿಂಕ್ ಓಪನ್ ಆಗೋವಂಥದ್ದು. ಸೊ ಲಿಂಕ್ ಯಾವ ರೀತಿಲಿ ಓಪನ್ ಆಗುತ್ತೆ ಅನ್ನೋದನ್ನು ಸಹ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. So it it is taking time. So ನಾನು ಆಲ್ರೆಡಿ ಪ್ರೀವಿಯಸ್ ಆಗಿ ಈ ಲಿಂಕನ್ನು ಓಪನ್ ಮಾಡಿಕೊಂಡಿದ್ದೆ. So I will show how it will, ನಿಮಗೆ ಹೇಗೆ ಅದು ಬರುತ್ತೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. So you can see, So you can see ನಿಮಗೆ ಈ ಥರ ಒಂದು ಲಿಂಕ್ ಓಪನ್ ಆಗುತ್ತೆ. ಸೊ ಅಲ್ಲಿ ತುಂಬ ಟೈಮ್ ತಗೊಳ್ತದೆ. ಸೊ ಹಾಗಾಗಿ ನಾನು ಇದನ್ನು ತೋರಿಸ್ತೀನಿ. ಸೊ ರಿಮೆಂಬರ್, ಹಾಗಾಗಿ ಗಾಬರಿ ಪಡೋದು ಬೇಡ. ಸೊ ನಿಮಗೆ ಅರ್ಲಿ ಮಾರ್ನಿಂಗ್ ಅಥವಾ ಲೇಟ್ ನೈಟ್ ಮಾಡೋದ್ರಿಂದ ಸೊ ಸರ್ವರ್ ಸ್ವಲ್ಪ ಫ್ರೀ ಆಗಿರುತ್ತೆ. ಅನ್ ಎಲ್ಲಿ ಸ್ಪೀಡ್ ಇಂಟರ್ನೆಟ್ ಇರುತ್ತೋ, ಇಂಟರ್ನೆಟ್ ಸ್ಪೀಡ್ ಜಾಸ್ತಿ ಇರುತ್ತೋ, ಸೊ ಅಲ್ಲಿ ನೀವು ಓಪನ್ ಮಾಡ್ಕೊಬೋದು. ಸೊ ಫಸ್ಟ್ ಪೇಜ್ ನಿಮಗೆ ಈ ಥರ ಓಪನ್ ಆಗುತ್ತೆ. ಸೊ ಇಲ್ಲಿ ಓಪನ್ ಆದ ನಂತರ ಫಸ್ಟ್ಗೆ so have you joined diploma through lateral entry mode, yes or no ಅಂತ ಕೊಡುತ್ತೆ. ಸೊ ಯಾರೆಲ್ಲ ಲ್ಯಾಟ್ರಲ್ ಎಂಟ್ರಿ ಮೂಡಲ್ಲಿ ನೀವು ಡಿಪ್ಲೊಮೊ ಜಾಯ್ನ್ ಆಗಿದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನೋ ಅಂತ ಕೊಡಿ. ಸೊ ನೋ ಅಂತ ಕೊಟ್ಟವ್ರಿಗೆ ಸೊ ನಿಮ್ಮ first year result, second year result and then third year result add ಮಾಡಬೇಕಾಗುತ್ತೆ. ನಿಮ್ಮ ಮಂತ್, ಯಾವ ಮಂತಲ್ಲಿ ನೀವು ಪಾಸ್ ಆಗಿದ್ದೀರಾ. ಸೊ ಇಲ್ಲಿ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೆಲೆಕ್ಟ್ ರಿಸಲ್ಟಲ್ಲಿ ರಿಸಲ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನಿಮಗೆ ರಿಸಲ್ಟ್ ವೆಯ್ಟ್ ಮಾಡಿದ್ದೀರಾ, ವೆಯ್ಟ್ ಮಾಡ್ತಿರ್ತೀರಾ ಅಥವಾ ಪಾಸ್ ಆಗಿದ್ದೀರಾ ಅನ್ನೋದು ಸಹ ಕೇಳುತ್ತೆ. ಅದಾದ ನಂತರ select year, total marks and then obtain marks. So ನಿಮ್ಮ first sem and then second sem ಎರಡು ಸೇರಿದ್ರೆ ನಿಮಗೆ ಫಸ್ಟ್ ಇಯರ್ ಆಗುತ್ತೆ. ಸೊ ಹಾಗಾಗಿ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಬೇಕಾಗುತ್ತೆ. ಫಸ್ಟು ಫಸ್ಟ್ ಸೆಮ್ದು ಮಾರ್ಕ್ಸು, ಸೆಕೆಂಡ್ ಸೆಮ್ದು ಮಾರ್ಕ್ಸು ಸೇರಿದ್ರೆ first year, second sem and then third sem and then fourth sem ಸೇರಿದ್ರೆ ಸೆಕೆಂಡ್ ಇಯರ್, ನಿಮ್ಮ fifth sem and then sixth sem ಸೇರಿದ್ರೆ ಥರ್ಡ್ ಇಯರ್ ಆಗುತ್ತೆ. ಸೊ ಹಾಗಾಗಿ ನೀವು ಎಲ್ಲ ಮಾರ್ಕ್ಸನ್ನು ಕ್ಯಾಲ್ಕುಲೇಟ್ ಮಾಡಿ ಟೋಟಲ್ ಮಾರ್ಕ್ಸ್ ಅಪ್ಡೇಟ್ ಮಾಡಬೇಕಾಗುತ್ತೆ. ಒಬ್ಟೈನ್ಡ್ ಮಾರ್ಕ್ಸ್, ಸೊ ಈ ಎರಡು ಸೆಮ್ಮಲ್ಲೂ ಫಸ್ಟ್ ಇಯರ್ಗೆ ಕನ್ಕ್ಲೂಡ್ ಮಾಡಬೇಕು ಅಂದರೆ ನೀವು ಫಸ್ಟ್ ಸೆಮ್ ಆ್ಯಂಡ್ ಸೆಕೆಂಡ್ ಸೆಮ್ಮಲ್ಲಿ ಎಷ್ಟು ಮಾರ್ಕ್ಸ್ ತೆಗೆದಿದ್ದೀರಾ ಇನ್ ಟೋಟಲಾಗಿ ನೀವು ಇಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಆಗ ಆಟೋಮೆಟಿಕ್ಕಾಗಿ ನಿಮಗೆ ಪರ್ಸಂಟೇಜ್ನ ತೋರಿಸುತ್ತೆ. And then you can print applications. So print applications ಕೊಟ್ಟಾದ ನಂತರ ಒನ್ಸ್ ವೆರಿಫೈ ಮಾಡಿ, ಸೊ ನೀವು ಅಪ್ಡೇಟ್ ಮಾಡಿರೋದೆಲ್ಲ ಕರೆಕ್ಟಾಗಿ ಇದೆಯಾ, year, month and then first sem, second sem results, everything, and then save ಕೊಟ್ಟರೆ ಸೇವ್ ಆಗ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ಆಪ್ಷನ್ಸ್ ಏನು ಅಂದರೆ ಯಾರೆಲ್ಲ ನಾಟಾ ಎಕ್ಸಾಮ್ಸ್ ಬರೆದಿದ್ದೀರಾ, ಸೊ ಅವರು ಸೊ ಯಾರೆಲ್ಲ ನಾಟಾ ಎಕ್ಸಾಮ್ಸ್ ಬರೆದಿದ್ದೀರೋ ಸೊ ಅವ್ರಿಗೆ ಇಲ್ಲಿ ಎಸ್ ಆರ್ ನೋ ಆಪ್ಷನ್ಸ್ ಕೊಟ್ಟಿದ್ದಾರೆ. ನೀವೇನಾದರೂ ನಾಟಾ ಎಕ್ಸಾಮ್ ಬರೆದ್ರೆ click on yes. So yes ಮೇಲೆ ಕ್ಲಿಕ್ ಆಗಿದ ತಕ್ಷಣ ಸೊ ಈ ಥರ ಆಪ್ಷನ್ಸ್ ಕೇಳುತ್ತೆ. ನೀವು ನಾಟಾದಲ್ಲಿ ಒಬ್ಟೈನ್ಡ್ ಆಗಿರೋ ಮಾರ್ಕ್ಸು, ನಿಮ್ಮ register number, NATA exams date and then file. So NATA marks card upload ಮಾಡೋದಕ್ಕೆ ನಿಮಗೆ ಕೇಳ್ತಿದೆ. ಸೊ ಆ್ಯಂಡ್ then ಇದು ಕೊಟ್ಟಾದ ನಂತರ ನೀವು ಡಿಪ್ಲೊಮೊ ನಿಮ್ಮ first year, second year, third year ರಿಸಲ್ಟ್ನ update ಮಾಡಬೇಕಾಗುತ್ತೆ. ಆ್ಯಂಡ್ then save ಕೊಟ್ಟು ನೀವು ಹೋಗುತ್ತೆ. ಸೊ this is ಯಾರೆಲ್ಲ ನಾಟಾ ಎಕ್ಸಾಮ್ಸ್ ತೊಗೊಂಡಿದ್ದೀರೋ ಅವ್ರಿಗೆ ಮಾತ್ರ. ನಾನು ನಾಟಾ ಎಕ್ಸಾಮ್ ತೊಗೊಂಡಿಲ್ಲ ಅಂದರೆ ಫಸ್ಟ್ ಇಲ್ಲಿ ನೋ ಅಂತ ಕೊಡಬೇಕಾಗುತ್ತೆ. ಸೊ ಯಾರೆಲ್ಲ ಲ್ಯಾಟ್ರಲ್ ಎಂಟ್ರಿಯಿಂದ ಜಾಯ್ನ್ ಆಗಿದ್ದೀರಾ ಡಿಪ್ಲೊಮೊ ಸ್ಟೂಡೆಂಟ್ಸ್ಗೆ, ಸೊ ಅವ್ರಿಗೆ ಟೂ ಇಯರ್ಸ್ ಮಾತ್ರ ನೀವು ಡಿಪ್ಲೊಮೊನ ಓದಿರ್ತೀರಾ. ಸೊ ಹಾಗಾಗಿ ಫಸ್ಟ್ ಕಾಲಮಲ್ಲಿ ನೀವು ಲ್ಯಾಟ್ರಲ್ ಎಂಟ್ರಿ ಥ್ರೂ ಅಂತ ಕೇಳಿರೋ ಆಪ್ಷನ್ಸಲ್ಲಿ ಎಸ್ ಅಂತ ಕೊಡಬೇಕಾಗುತ್ತೆ. And then procedure is same for all. Then print the application, verify once and then save. So this is how you should upload your you know diploma first year, second year, third year Marks. So ಮೊದಲನೇದಾಗಿ ಫಸ್ಟಾಗೆ ಹೇಳ್ತಿದ್ದೀನಿ, ಡಿಪ್ಲೊಮೊ ಫಸ್ಟ್ ಇಯರ್ ಅಂದರೆ ನಿಮ್ಮ first sem and then second sem. Diploma second year ಅಂದರೆ ನಿಮ್ಮ third sem and then fourth sem. Diploma third year ಅಂದರೆ ನಿಮ್ಮ fifth sem and then sixth sem. So ಇದನ್ನು ಕ್ಯಾಲ್ಕುಲೇಟ್ ಮಾಡಿ ನೀವು total marks and then obtained marks ಹಾಕಿದ್ರೆ ಆಟೋಮೆಟಿಕ್ಕಾಗಿ ಪರ್ಸೆಂಟೇಜ್ ಅವರೇ ತೋರಿಸ್ತಾರೆ. So this is how you have to do. So ಇದನ್ನು ನಾನು ಪ್ರೀವಿಯಸ್ ಆಗಿ ಮಾಡಿ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೆ. ಸೊ because server error ಬರಬಹುದು ಅಂತ. So once we'll check whether server has open or not. So server ಇನ್ನೂ ಲೋಡ್ ಆಗ್ತಿದೆ. So don't worry, it takes time. So ಹಾಗಾಗಿ ಯಾರಿಗೆಲ್ಲ ಸರ್ವರ್ ಓಪನ್ ಆಗಿ ಈ ಥರ ಆಪ್ಷನ್ಸ್ ಬರುತ್ತೋ you can proceed with this diploma marks entry. So ಇದೇ ರೀತಿ ಮತ್ತಷ್ಟು ವೀಡಿಯೋಗೋಸ್ಕರ don't forget to subscribe our channel. So upcoming ವೀಡಿಯೋದಲ್ಲಿ ನಿಮಗೆ what next after D C E T examinations, so ಒಂದು ಓವರ್ ವ್ಯೂ ವೀಡಿಯೋನ ಮಾಡಿ ಹಾಕ್ತಿದ್ದೀವಿ. ಅದಾದ ನಂತರ ಎವ್ರಿ ನ್ಯೂ ಅಪ್ಡೇಷನ್ಸ್ ಸಹ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅವೈಲಬಲ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನೀವು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ಜೊತೆಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರ ಮುಖಾಂತರ you will get new updates. Thank you, have a nice day.